ಶ್ರೀರಾಮ್ ಫೈನಾನ್ಸ್ ವತಿಯಿಂದ ನೂರು ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ಧನ ವಿತರಣೆ ಕಾರ್ಯಕ್ರಮ. ಆಳಂದ ಪಟ್ಟಣದಲ್ಲಿ ಶ್ರೀರಾಮ್ ಫೈನಾನ್ಸ್ ವತಿಯಿಂದ ಪ್ರತಿಭಾವಂತ ನೂರು ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಧನ ಮತ್ತು ಸನ್ಮಾನ ಸಮಾರಂಭ ನಡೆಯಿತು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ಶ್ರೀ ಶಬ್ರ ಸಿದ್ದೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು, ಹಿರೇಮಠ ಸಂಸ್ಥಾನ ಆಳಂದರವರು ವಹಿಸಿ ನೂರು ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಧನ ನೀಡಿ ಸನ್ಮಾನಿಸುತ್ತಿರುವುದು ಶ್ರೀರಾಮ್ ಫೈನಾನ್ಸ್ನ ಕಾರ್ಯ ಶ್ಲಾಘನೀಯ.
ನಮಸ್ತಸ್ಮೈ ಗುಣಾತೀತಂ ವಿಭವಾಯ. ಆಳಂದ ನಗರದ ಶ್ರೀರಾಮ್ ಫೌಂಡೇಶನ್
ವಿದ್ಯಾರ್ಥಿಗಳು ಮೊಬೈಲ್ ಮತ್ತು ದುಶ್ಚಟಗಳಿಂದ ದೂರವಿರಬೇಕು, ಚೆನ್ನಾಗಿ ಓದಿ ತಂದೆ ತಾಯಿ ಸಮಾಜದ ಕೀರ್ತಿ ತರಬೇಕೆಂದು ಹೇಳಿದರು.
ವಿದ್ಯಾರ್ಥಿ ಪ್ರೋತ್ಸಾಹಧನ ವಿತರಣಾ ಸಮಾರಂಭದಲ್ಲಿ
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಶ್ರೀ ಪಂಚಾಕ್ಷರಪ್ಪ J, Vice President, State Business Heads ವಹಿಸಿ, ಶ್ರೀರಾಮ್ ಫೈನಾನ್ಸ್ ಮೊಟ್ಟ ಮೊದಲಿಗೆ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಶ್ರೀರಾಮ್ ಚಿಟ್ ಎಂಬ ಹೆಸರಿನಲ್ಲಿ ಸ್ಥಾಪನೆಯಾಗಿ, ನಂತರ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಶ್ರೀರಾಮ್ ಟ್ರಾನ್ಸ್ಪೋರ್ಟ್ ಫೈನಾನ್ಸ್ ಕಂಪನಿ ಲಿಮಿಟೆಡ್ ಎಂಬ ಹೆಸರಿನಿಂದ ಗುರುತಿಸಿಕೊಂಡು ಇಲ್ಲಿಯವರೆಗೆ ವ್ಯವಹಾರ ಮಾಡಿದ್ದು, ಈಗ ಡಿಸೆಂಬರ್ ಐದು ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಶ್ರೀರಾಮ್ ಫೈನಾನ್ಸ್ ಲಿಮಿಟೆಡ್ ಎಂದು ಗುರುತಿಸಿಕೊಂಡು, ಸದರಿ ಶ್ರೀರಾಮ್ ಫೈನಾನ್ಸ್ನನ್ನು ಗೌರವಾನ್ವಿತ ಶ್ರೀ ತ್ಯಾಗರಾಜನ್ ರವರು ಸ್ಥಾಪನೆ ಮಾಡಿದರು ಎಂದು ಶ್ರೀರಾಮ್ ಫೈನಾನ್ಸ್ನ ಕಿರು ಪರಿಚಯ ನೀಡಿದರು.
ಈ ಕಾರ್ಯಕ್ರಮದ ಉಪಸ್ಥಿತರಿರುವಂತಹ ನಮ್ಮ ದೇವಕರ ಪಂಚಾಕ್ಷರಿ ಸರ್ ಅವರೇ ಹಾಗೂ ಹಾಗೂ ಗೋವಿಂದ ರಾಜ್ ಸರ್ ಅವರೇ, ವೆಂಕಟರಮ ಮೊಹಮ್ಮದ್ ಶರೀಫ್ ಸರ್ ಅವರೇ, ಹಾಗೂ ಪತ್ರಿಕಾ ಮಾಧ್ಯಮದವರೇ, ವಿದ್ಯಾರ್ಥಿಗಳೇ, ಅವರು ನಮಗೆಲ್ಲ ಬ್ಯಾಂಕ್ನ ನಮ್ಮೆಲ್ಲ ಬಂಧುಗಳಾಗಿದ್ದಾರೆ. ಇವತ್ತು ನಿಮ್ಮೆಲ್ಲರಿಗೂ ಕೂಡ ಪಂಚಾಕ್ಷರಿ ಸರ್ ಹೇಳಿದಾಗೆ, ಬಹುಶಃ ನಾಡಿನಾದ್ಯಂತ ಅನೇಕ ಸಂಸ್ಥೆಗಳಿದ್ದು
ಈ ಸಂದರ್ಭದಲ್ಲಿ ಮಧುಕಾಂತ್ ಜೆ, ವ್ಯವಹಾರ ಮುಖ್ಯಸ್ಥರು, ಮುಖ್ಯ ಅತಿಥಿಗಳಾಗಿ ಶ್ರೀ ಮೊಹಮ್ಮದ್ ಶಫಿಯುದ್ದೀನ್, ನ್ಯೂ ನೋಬಲ್ ಟ್ರಾನ್ಸ್ಪೋರ್ಟ್ ಆಳಂದ್, ಗೋವಿಂದ್ ರಾಠೋಡ್, ಸುಭಾಷ್ ರೆಡ್ಡಿ, ಬ್ರಾಂಚ್ ಮ್ಯಾನೇಜರ್, ಶರಣಪ್ಪ ಹಳಿಯಾಳ್, ಮ್ಯಾನೇಜರ್ ಟಿಪಿಜಿ, ರಮೇಶ್ ಕೌಲ್ಗ, ಅಮರ್ ಬುದಾರಪ್ಪ, ಶಶಿಕುಮಾರ್ ಗೌಳಿ, ಮಹಾದೇವಿ, ವರ್ಷ, ಶ್ರೀರಾಮ್ ಫೈನಾನ್ಸ್ನ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು.
ಅನೇಕ ಟ್ರಸ್ಟ್ಗಳಿದ್ರು ಕೂಡ ವಿದ್ಯಾರ್ಥಿಗಳನ್ನು ಗುರುತಿಸಿ ಅವರೇ ಇರ್ತಕ್ಕಂಥ ಜಿಲ್ಲೆಗಳಲ್ಲಿ, ಅವರೇ ಇರ್ತಕ್ಕಂಥ ತಾಲೂಕಿನಲ್ಲಿ ವಿದ್ಯಾವಂತರನ್ನ ತಮ್ಮ ಸಂಸ್ಥೆಯಲ್ಲಿ ತೆಗೆದುಕೊಂಡು ಉದ್ಯೋಗ ನೀಡಿ, ಅದರ ಜೊತೆಗೆ ವಿದ್ಯಾರ್ಥಿಗಳಿಗೆ ಕೂಡ ಸಮಾಜದ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ತಮ್ಮ ಸೇವೆಯನ್ನು ಸಲ್ಲಿಸತಕ್ಕಂಥದ್ದು ಅದು ಏಕೈಕ ಸಂಸ್ಥೆ ಅಂತಂದ್ರೆ ಅದು ಶ್ರೀರಾಮ್ ಫೌಂಡೇಶನ್ ಅಂತ ಹೇಳ್ಬೋದು.
ರಮೇಶ್ ಕೌಲ್ಗ ನಿರೂಪಿಸಿದರು. ಶಶಿಕುಮಾರ್ ಗಾವಡೆ ವಂದಿಸಿದರು. ವರದಿ ಡಾಕ್ಟರ್ ರವಿನಾಶ್ ದೇವನೂರ್, ಆಳಂದ್.
ಯಾಕಂತ ಕೇಳಿದಾಗ, ಬಹಳಷ್ಟು ಕಡೆ ನಾವು ಅನೇಕ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ಸಿಗ ಸಿಗದೇ ಇದ್ದಲ್ಲಿ ಒಂದು ಭರವಸೆಯನ್ನು ಕಾಣಬಹುದು. ಶ್ರೀರಾಮ್ ಫೌಂಡೇಶನ್ ನಮಗಾಗಿ ಇರ್ತಕ್ಕಂಥ ವಿದ್ಯಾರ್ಥಿಗಳನ್ನ ಏನು ಯಾವ ರೀತಿ ಕಷ್ಟಗಳಿರ್ತಾವೋ, ಅವ್ರ ವಿದ್ಯಾಭ್ಯಾಸಗಳು ಕಡಿಮೆ ಇರ್ತದೆ, ಅವ್ರಿಗೆ ಆಗ್ತಾ ಇರಲ್ಲ, ದುಡ್ಡು ವ್ಯವಸ್ಥೆಗಳಿರಂಗಿಲ್ಲ, ಹಣಕಾಸು ವ್ಯವಸ್ಥೆಗಳಿರ್ತಕ್ಕಂಥ ಎಲ್ಲರನ್ನ ಗುರುತಿಸುವಂಥದ್ದು ಬಹಳ ದೊಡ್ಡ ಕೆಲಸ. ವೃದ್ಧಾಶ್ರಮಗಳಾಗಿರ್ಬೋದು, ಶೈಕ್ಷಣಿಕ ಕ್ಷೇತ್ರವನ್ನು ಕೂಡ ಅವ್ರು ಮಾಡಿದ್ದಾರೆ ಮತ್ತು ಭಾರತ ಭಾರತ ಸರ್ಕಾರದಿಂದ ಒಂದು ಪ್ರಶಸ್ತಿ.